ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Karnataka ದಲ್ಲಿ ರಾಜ್ಯ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿರುವಂತಹ Gruhalakshmi yojane ಯ ಒಂದು ಆ, ವಿಚಾರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಬ್ಯಾಕ್ ಟು ಬ್ಯಾಕ್ ಮಾಹಿತಿಯನ್ನ ನಾನು ಕೊಡ್ತಾ ಹೋಗಿದ್ದೇನೆ. ಆದ್ರೆ ಕಳೆದ ಬಾರಿ ಏನು ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ. ಜನವರಿ, ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಒಂದು ಮೂರು ತಿಂಗಳ ಹಣವನ್ನ ಮೇ ತಿಂಗಳಲ್ಲಿ ಹಂತ ಹಂತವಾಗಿ ನಾವು ಬಿಡುಗಡೆ ಮಾಡ್ತೇವೆ, ಮೇ ತಿಂಗಳಲ್ಲೇ ಮೂರು ತಿಂಗಳ ಒಂದು ಹಣವನ್ನ ಜಮಾ ಮಾಡ್ತೇವೆ ಅನ್ನುವಂತ ಒಂದು ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಇದೀಗ ಮೇ ಹದಿನೈದನೇ ತಾರೀಕಾಗಿದೆ. ಹದಿನೈದು ದಿನ ಕಳೆದ್ರು ಸಹ ಒಂದು ತಿಂಗಳ ಹಣವೂ ಸಹ ಈಗಾಗ್ಲೇ Gruhalakshmi yojane ಯ ಹಣ ಮಹಿಳೆಯರ ಖಾತೆಗೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನುವಂತ ಕುರಿತು ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ಯಾರೆಲ್ಲ ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾಗಿ ನಮ್ಮನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ಈಗಾಗ್ಲೇ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಣಾಳಿಕೆಯಲ್ಲಿ ತಾವು ಸಾಕಷ್ಟು ಭರವಸೆಗಳನ್ನ ನೀಡಿದ್ರು. ಸಾಲ ಮನ್ನಾ ಇರ್ಬೋದು, ರೈತರಿಗೆ, ಮಹಿಳೆಯರಿಗೆ ಹಾಗೂ ಯುವಕರಿಗೆ ಸಂಬಂಧಿಸಿದಂತ ಕೆಲವೊಂದು ಗ್ಯಾರಂಟಿಗಳನ್ನ ಜಾರಿಗೊಳಿಸಿದೆ. ಆ ಒಂದು ಗ್ಯಾರಂಟಿಗಳ ಪೈಕಿ ಏನು ಪಂಚ ಗ್ಯಾರಂಟಿಗಳ ಪೈಕಿ Gruhalakshmi yojane ಏನು ಬಡ ಕುಟುಂಬದ ಮಹಿಳೆಯರಿಗೆ ಅಂದ್ರೆ ಆ ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಸಹ ಆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಆ ನೀಡುವಂತ ಒಂದು ಯೋಜನೆ, ಮಹತ್ವಾಕಾಂಕ್ಷಿ ಯೋಜನೆ ಇದಾಗಿದೆ. ಅಂದ್ರೆ Gruhalakshmi yojane ಯ ಪ್ರತಿ ಗೃಹಿಣಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ನೀಡುವಂತಹ ಒಂದು ಯೋಜನೆ ಇದಾಗಿದ್ದು, ಸಾಮಾಜಿಕ ಭದ್ರತೆಯನ್ನ ಒದಗಿಸುವಂತಹ ನಿಟ್ಟಿನಲ್ಲಿ ಲಕ್ಷಾಂತರ ಮಹಿಳಾ ಫಲಾನುಭವಿಗಳಿಗೆ ಆರ್ಥಿಕವಾಗಿ ಆ ಸಬಲರಾಗ್ಲಿ, ನಿರಾಳರಾಗ್ಲಿ ಎನ್ನುವಂತ ಗುರಿಯನ್ನ ಇಟ್ಕೊಂಡು ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಮಹಿಳಾ ಫಲಾನುಭವಿಗಳು ಸಹ ಆಕ್ರೋಶವನ್ನ ಹೊರ ಹಾಕ್ತಿರುವಂತದ್ದು. ಆದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇನಿದ್ದಾರೆ, ಅವರು ಜನವರಿ, ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಅಂದ್ರೆ ಮೂರು ತಿಂಗಳ Gruhalakshmi yojane ಯ ಹಣ ಬಾಕಿ ಬಾಕಿ ಉಳಿದಿದ್ದು ಅದನ್ನ ಹಂತ ಹಂತವಾಗಿ ಮೇ ತಿಂಗಳಲ್ಲಿ ಬಿಡುಗಡೆ ಮಾಡ್ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ, ಒಂದು ಮಾತನ್ನ ಮಾಧ್ಯಮಗಳ ಮುಖೇನ ಹೇಳಿದ್ರು. ಆ ಒಂದು ಮಾತಿನಂತೆ ರಾಜ್ಯದ ಮಹಿಳೆಯರು ಇರ್ಬೋದು, ಅದಲ್ಲದೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಈಗಾಗ್ಲೇ ಜೆಡಿಎಸ್ ಮತ್ತೆ ಬಿಜೆಪಿಯ ಸಾಕಷ್ಟು ಜನ ನಾಯಕರು ಸಹ ಕೊಟ್ಟ ಮಾತಿನಂತೆ ಆ ನಡೆದುಕೊಳ್ಳಿ ಎನ್ನುವಂತ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಸಚಿವರು ಕೊಟ್ಟಂತ ಒಂದು ಭರವಸೆ ಏನ್ ಈಡೇರ್ತಾ ಇದೆಯಾ ಇಲ್ವಾ? ಯಾಕಂದ್ರೆ ಕಳೆದ ಒಂದು ಆರೇಳು ತಿಂಗಳಿನಿಂದ Gruhalakshmi yojane ಯ ಹಣ ಸರಿಯಾದ ಸಮಯಕ್ಕೆ ಮಹಿಳೆಯರ ಖಾತೆಗೆ ಬಂದು ತಲುಪ್ತಾ ಇಲ್ಲ ಅನ್ನೋದು ಸಹ ಏನು ಮಹಿಳೆಯರ ಮಾತಾಗಿದೆ. ಹೀಗಾಗಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಳೆ ಎನ್ನುವಂತ ಒಂದು ಮಾತನ್ನ ಏನು ರಾಜ್ಯ ಸರ್ಕಾರದ ವಿರುದ್ಧ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಅಂದ್ರೆ ಕಾಂಗ್ರೆಸ್ ಪಕ್ಷವು ಉಚಿತ ಯೋಜನೆಗಳ ಭರವಸೆ ಕೊಟ್ಟು ಅಧಿಕಾರ ಚುಕ್ಕಾಣಿ ಹಿಡಿದು ಜನರಿಗೆ ಮೋಸ ಮಾಡ್ತಿದೆ ಅನ್ನುವಂತ ಒಂದು ಮಾತನ್ನ ಸಾಕಷ್ಟು ವಿಪಕ್ಷಗಳ ನಾಯಕರು ಸಹ ಈಗಾಗಲೇ ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು. ನುಡಿದಂತೆ ನಡೆಯದಿದ್ದರೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ನಾವು ಕಲಿಸ್ತೇವೆ ಎನ್ನುವಂತ ಒಂದು ಎಚ್ಚರಿಕೆಯನ್ನ ಮಹಿಳಾ ಮಣಿಯರು ನೀಡಿರುವಂತದ್ದು. ಯಾಕಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್, ಈಗಾಗಲೇ ಏಪ್ರಿಲ್ ಸಹ ಕಳೆದೋಯ್ತು. ಅದಲ್ಲದೆ ಮೇ ಹದಿನೈದನೇ ತಾರೀಕಿಗೆ ನಾವಿವತ್ತು ಬಂದು ನಿಂತಿದ್ದೇವೆ. ಇನ್ನೇನೋ ಹದಿನೈದು ದಿನ ಹೋದ್ರೆ ಮೇ ತಿಂಗಳು ಸಹ ಕಂಪ್ಲೀಟ್ ಆಗುತ್ತೆ. ಆದ್ರೂ ಸಹ ಒಟ್ಟಾರೆಯಾಗಿ ಐದು ತಿಂಗಳ ಒಂದು ಹಣ ಮಹಿಳೆಯರ ಖಾತೆಗೆ ಬರ್ಬೇಕಾಗತ್ತೆ. ಆದ್ರೆ ಸರ್ಕಾರ ಕೇವಲ ಒಂದು ಭರವಸೆಯನ್ನ, ರಾಜಕಾರಣಿಗಳು ಮೊದ್ಲಿಂದಲೂ ಸಹ ಭರವಸೆಗಳನ್ನ ಕೊಟ್ಟು ಎಲ್ಲೊಂದ್ ಕಡೆ ಈಡೇರಿಸದೇ ಇರುವಂತಹ ಮಾತುಗಳು ಸಹ ತುಂಬಾ ಇದೆ. ಆದ್ರೆ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಳ್ತಿದ್ಯಾ? ಯಾಕೆ ಕೊಟ್ಟ ಮಾತಿನಂತೆ ನಡ್ಕೊಳ್ತಾ ಇಲ್ಲ? ಆ ನಮಗೂ ಸಹ ಸಾಕಷ್ಟು ಕಮಿಟ್ಮೆಂಟ್ಸ್ ಇದೆ, ಗೃಹಲಕ್ಷ್ಮಿ ಹಣ ಬರುತ್ತೆ ಅನ್ನುವಂತ ಒಂದು ಕಾರಣಕ್ಕೆ ಶಿ ಮಕ್ಕಳ ಶಿಕ್ಷಣ ಇರ್ಬೋದು, ಮನೆ ನಿರ್ವಹಣೆಗೆ ತುಂಬಾ ಕಷ್ಟ ಆಗುತ್ತೆ ಅನ್ನುವಂತ ಒಂದು ಒಂದು ಅಸಮಾಧಾನವನ್ನ ರಾಜ್ಯದ ಮಹಿಳಾ ಮಣಿಯರು ಹಾಕಿರುವಂತದ್ದು. ಈಗಾಗಲೇ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವಂತಹ ಆ ಜನರು ಏನಿದ್ದಾರೆ, ಮಹಿಳಾ ಫಲಾನುಭವಿಗಳೇನಿದ್ದಾರೆ, ಅವರು ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು. ಅಂದ್ರೆ ಮುಖ್ಯಮಂತ್ರಿ Siddaramaiah ನವರು ಪದೇ ಪದೇ ನಮ್ಮದು ನುಡಿದಂತೆ ನಡೆಯುವ ಸರ್ಕಾರ ಎನ್ನುತ್ತಾರೆ. ಆದ್ರೆ ಚುನಾವಣಾ ಸಂದರ್ಭದಲ್ಲಿ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣವನ್ನ Gruhalakshmi yojane ಅಡಿಯಲ್ಲಿ ವರ್ಗಾವಣೆ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಇದುವರೆಗೂ ಸಹ ಕೊಟ್ಟ ಮಾತಿನಂತೆ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇಲ್ಲ. ಹೇಳೋದೇ ಒಂದು ಮಾಡೋದೇ ಒಂದು ಅನ್ನುವಂತ ಒಂದು ಆರೋಪವನ್ನ ರಾಜ್ಯದ ಮಹಿಳಾ ಮಣಿಯರು ಮಾಡ್ತಾ ಇರುವಂತದ್ದು. ಅಂದ್ರೆ ಚುನಾವಣಾ ಸಂದರ್ಭದಲ್ಲಿ ಪ್ರತಿ ತಿಂಗಳು ಹಣ ವರ್ಗಾವಣೆ ಮಾಡ್ತೇವೆ ಅಂತ ಒಂದು ಹೇಳ್ದವ್ರು ಈಗ ಬರೋಬ್ಬರಿ ಮೂರು ತಿಂಗಳಾದ್ರೂ ಇನ್ನೂ ಸಹ ಹಣ ಬಂದಿಲ್ಲ. ಎಲ್ಲಿದೆ ನಿಮ್ಮ ನುಡಿದಂತೆ ನಡೆದ ಸರ್ಕಾರ ಅಂತ ಒಂದು ಒಂದು ಪ್ರಶ್ನೆಯನ್ನ ರಾಜ್ಯದ ಮಹಿಳಾ ಮಣಿಯರಿರುವುದು. ಅಂದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಹೊರ ಹಾಕಿರುವಂತದ್ದು. ಅಂದ್ರೆ ಈಗಾಗ್ಲೇ ಗ್ಯಾರಂಟಿ ಯೋಜನೆಯನ್ನ ನೀಡಿ ನೀಡಿ ಅಂತ ನಿಮ್ಗೆ ಯಾರು ಹೇಳಿರ್ಲಿಲ್ಲ. ಚುನಾವಣಾ ಸಂದರ್ಭದಲ್ಲಿ ಗೆಲ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನೀವೊಂದು ಪಂಚ ಗ್ಯಾರಂಟಿಗಳನ್ನ ಒಂದು ಭರವಸೆಯನ್ನ ನೀಡಿ ಮೋಸ ಮಾಡಿದ್ದೀರಾ ಅನ್ನುವಂತ ಒಂದು ಆರೋಪವನ್ನ ರಾಜ್ಯದ ಮಹಿಳಾ ಮಣಿಯರು ಮಾಡಿರುವಂತದ್ದು. ಅಂದ್ರೆ ಸರ್ಕಾರದ ಹಣದ ಮೇಲೆ ನಾವೀಗಾಗ್ಲೇ ಅವಲಂಬಿತ ಆಗಿದ್ದೇವೆ. ಯಾಕೆಂದ್ರೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡ್ತೇವೆ ಅನ್ನುವಂತ ಒಂದು ಮಾತನ್ನ, ಒಂದು ಭರವಸೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಯಾದಂತಹ ಡಿ ಡಿ ಕೆ ಶಿವಕುಮಾರ್ ಹಾಗೂ ಸಿಎಂ ಆಗಿರುವಂತಹ Siddaramaiah ನವರು ಹೇಳಿರುವಂತದ್ದು. ಆದ್ರೆ ಇದೀಗ ಸರ್ಕಾರ ವರಸೆಯನ್ನ ಬದಲಾಯಿಸಿದೆ, ಕೊಟ್ಟ ಮಾತಿನಂತೆ ನಡ್ಕೊಳ್ತಿಲ್ಲ. ಏನು ಈ ತಿಂಗಳು ಮೂರು ಕಂತಿನ ಹಣ ಒಂದು ವಾರ ಬಿಟ್ಟು ಒಂದು ವಾರ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಈಗಾಗಲೇ ನಾವು ಎರಡು ಮೂರು ವಾರವನ್ನ ಈಗಾಗಲೇ ಕಾದು ಕುಳಿತಿದ್ದೇವೆ. ಆದ್ರೆ ಇದುವರೆಗೂ ಸಹ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂತ ಒಂದು ಮಾತನ್ನ ಏನು ಸಾಕಷ್ಟು ಮಹಿಳಾ ಮಣಿಯವರು ಹೇಳಿರುವಂತದ್ದು. ಅಂದ್ರೆ ಗ್ಯಾರಂಟಿ ಯೋಜನೆಗಳನ್ನ ನಾವು ನೀಡಿ ಅಂತ ಕೇಳಿಲ್ಲ, ಆದ್ರೆ ಚುನಾವಣೆ ವೇಳೆ ನೀವು ಕೊಟ್ಟ ಮಾತಿನಂತೆ ಯಾಕೆ ನಡ್ಕೊಳ್ತಾ ಇಲ್ಲ ಅಂತ ಮಹಿಳೆಯರು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿರುವಂತದ್ದು. ಅಂದ್ರೆ ಸರ್ಕಾರದ ಮೇಲೆ ನಾವೀಗಾಗಲೇ ಅವಲಂಬಿತರಾಗಿದ್ದೇವೆ. ಯಾಕಂದ್ರೆ ಈಗ ಹಣ ಕೊಡ್ತೇವೆ ಅಂತ ಒಂದು ಮಾತನ್ನ ಹೇಳಿದೀರಾ, ಹಾಗಾಗಿ ಹಣ ಕೊಡ್ತೀರಾ ಅನ್ನೋ ಕಾರಣದಿಂದಾಗಿ ನಾವು ಮನೆ ನಿರ್ವಹಣೆ ಇರ್ಬೋದು, ಮಕ್ಕಳ ಒಂದು ಶಿಕ್ಷಣ ಇರ್ಬೋದು, ಹೀಗೆ ಸಾಕಷ್ಟು ಆ ಒಂದು ಕಮಿಟ್ಮೆಂಟ್ಸ್ ಅನ್ನ ನಾವು ಮಾಡ್ಕೊಂಡಿದೀವಿ. ಆದ್ರೆ ಈಗ ಯಾಕೆ ಸರ್ಕಾರ ಏಕ್ದಮ್ಮಾಗಿ ಆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೊಡ್ತೇವೆ ಅಂತ ಹೇಳಿ ಆ ನಿಲ್ಸ್ಬಿಟ್ಟಿದೆ ಅನ್ನುವಂಥದ್ದು ಸಹ ಮಹಿಳೆಯರ ಒಂದು ಆಕ್ರೋಶ ಆಗಿರುವಂತದ್ದು. ಅಂದ್ರೆ ಈಗಾಗಲೇ ಗದಗ ಜಿಲ್ಲೆಯ ಸಾಕಷ್ಟು ಜನ ಮಹಿಳೆಯರೇನಿದ್ದಾರೆ, ಗ್ಯಾರಂಟಿ ಯೋಜನೆಗಳ ಮೇಲೆ ನಾವು ಬದುಕನ್ನ ಕಟ್ಕೊಂಡಿದ್ವಿ, ಸರಿಯಾದ ರೀತಿಯಲ್ಲಿ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ Gruhalakshmi yojane ಯ ಹಣವನ್ನ ಸರಿಯಾಗಿ ನಮ್ಮ ಖಾತೆಗೆ ಜಮಾ ಮಾಡಿ ಅನ್ನುವಂತ ಒಂದು ಮಾತನ್ನ ಈಗಾಗಲೇ ಹೇಳಿರುವಂತದ್ದು. ಅಂದ್ರೆ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳೇನಿದ್ದಾರೆ ಅವರಿಗೆ ಸರಿಯಾಗಿ ಹಣ ತಲುಪ್ತಿಲ್ಲ ಅನ್ನುವಂತ ಒಂದು ಮಾತು ಸಹ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಸಹ ಈಗಾಗಲೇ ಆ ಏನೋ ಸಾಮಾಜಿಕ ಜಾಲತಾಣಗಳಲ್ಲೂ ಸಹ ಈಗಾಗಲೇ ಆ ಸುದ್ದಿ ವೈರಲ್ ಆಗ್ತಿರುವಂತದ್ದು. ಅಂದ್ರೆ ಸರಿಯಾಗಿ ನಮ್ಮ ಒಂದು ಖಾತೆಗೆ ಹಣ ಬರ್ತಾ ಇಲ್ಲ, ಕೆಲವೊಂದು ಜಿಲ್ಲೆಗಳಲ್ಲೂ ಸಹ ಇನ್ನು ಹದಿನೈದನೇ ಕಂತಿನ ಹಣವೂ ಸಹ ಬಿಡುಗಡೆ ಆಗಿಲ್ಲ ಅನ್ನುವಂತ ಒಂದು ಮಾತನ್ನ ಸಾಕಷ್ಟು ಜನ ಮಹಿಳೆಯರು ಮಾಧ್ಯಮಗಳ ಮುಖೇನ ಕೇಳಿರುವಂತದ್ದು. ಹೀಗಾಗಿ ಒಟ್ಟಾರೆಯಾಗಿ ಏನು ಮೂರು ತಿಂಗಳ ಹಣ ಬಿಡುಗಡೆ ಆಗಿಲ್ಲ, ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದು ಸಹ ಮಹಿಳೆಯರ ಪ್ರಶ್ನೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ, ಮುಂದಿನ ವಾರ ಆಗುತ್ತೆ, ಅತಿ ಶೀಘ್ರದಲ್ಲೇ ಆಗುತ್ತೆ ಅನ್ನುವಂತ ಒಂದು ಮಾತನ್ನ ಕೇಳಿ ಕೇಳಿ ಸಾಕಾಗಿದೆ. ಯಾವಾಗ ನಮ್ಮ ಖಾತೆಗೆ ಹಣ ಬರುತ್ತೆ? ಯಾಕಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಹಣ ಬಿಡುಗಡೆ ಆಗ್ಬೇಕಿತ್ತು, ಮೇ ತಿಂಗಳು, ಈಗಾಗಲೇ ಏಪ್ರಿಲ್ ತಿಂಗಳು ಸಹ ಆಡ್ ಆಗಿದೆ. ಒಟ್ಟಾರೆಯಾಗಿ ನಾಲ್ಕು ತಿಂಗಳ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಒಟ್ಟಿಗೆ ಬಿಡುಗಡೆ ಆಗುತ್ತಾ ಅಥವಾ ಇಲ್ವಾ? ಹಂತ ಹಂತವಾಗಿ ನೀವ್ ಹೇಳ್ದಂಗೆ ಹಂತ ಹಂತವಾಗಿ ಬಿಡುಗ ಬಿಡುಗಡೆ ಆಗೋದಾದ್ರೆ ಯಾವ ದಿನಾಂಕದಂದು ಬಿಡುಗಡೆ ಆಗುತ್ತೆ ಅನ್ನೋದು ಮಹಿಳಾ ಮಣಿಯರ ಪ್ರಶ್ನೆ ಆಗಿರುವಂತದ್ದು. ಒಟ್ಟಾರೆಯಾಗಿ ನಾವು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇರುವಂತದ್ದು, ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರ ಒಂದು ಏನು ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಒಂದು ಭರವಸೆಗಳನ್ನ ಹಂತ ಹಂತವಾಗಿ ಅಂದ್ರೆ ಪಂಚ ಗ್ಯಾರಂಟಿಗಳನ್ನ ಹಂತ ಹಂತವಾಗಿ ಜಾರಿಗೊಳಿಸ್ತಾ ಬಂದಿದೆ. ಇದೀಗ ಮಹಿಳಾ ಮಣಿಗಳು ಸಾಕಷ್ಟು ಅವಲಂಬಿತರಾಗಿದ್ದಾರೆ. ನೀವು ಕೊಟ್ಟಂತಹ ಒಂದು ಎರಡ್ ಸಾವಿರ ರೂಪಾಯಿಯಲ್ಲಿ ಜೀವನ ನಿರ್ವಹಣೆ ಜೊತೆಗೆ ಬದುಕನ್ನ ಕಟ್ಕೊಂಡಿದ್ದಾರೆ. ಎರಡ್ ಸಾವಿರ ರೂಪಾಯಿ ಹಣವನ್ನ ಕೂಡಿಟ್ಟು ಬೋರ್ವೆಲ್ ಕೊರೆಸೋದಾಗಿರ್ಬೋದು, ಆ ಎತ್ತುಗಳನ್ನ ಖರೀದಿ ಮಾಡೋದಾಗಿರ್ಬೋದು, ಹೀಗೆ ಮಕ್ಕಳ ವಿದ್ಯಾಭ್ಯಾಸದಿಂದ ಹಿಡಿದು ಜೀವನ ನಿರ್ವಹಣೆಗೆ ಸಾಕಷ್ಟು ಆ ಫ್ಯಾನ್ಸಿ ಸ್ಟಾಪ್ಗಳ ಶಾಪ್ಗಳನ್ನು ಹಾಕೊಂಡಿರುವಂತಹ ಉದಾಹರಣೆಗಳು ಸಾಕಷ್ಟಿದೆ. ಹೀಗಾಗಿ ರಾಜ್ಯ ಸರ್ಕಾರ ಕೊಟ್ಟಂತಹ ಒಂದು ಮಾತನ್ನ ಉಳಿಸ್ಕೊಳ್ಳೋ ಮೂಲಕ ಮಹಿಳೆಯರ ಒಂದು ಮನವನ್ನ ಗೆಲ್ಲಬಹುದು. ಅದೇ ಅಲ್ಲದೆ ಮುಂಬರುವಂತಹ ದಿನಗಳಲ್ಲೂ ಸಹ ರಾಜ್ಯ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದ್ರೆ ನಾಲ್ಕು ಸಾವಿರ ಹಣವನ್ನ ಅಂದ್ರೆ ಈಗಿರುವಂತಹ ಎರಡ್ ಸಾವಿರ ರೂಪಾಯಿ ಹಣವನ್ನ ಡಬಲ್ ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಕಾಂಗ್ರೆಸ್ ನಾಯಕರ ಕಾಂಗ್ರೆಸ್ ಶಾಸಕರಾದಂತಹ ರಂಗನಾಥ್ ಅವರು ಹೇಳಿರುವಂತದ್ದು. ಆ ಒಂದು ಮಾತು ಉಳಿಸ್ಕೋಬೇಕು ಅಂದ್ರೆ ಅಂದ್ರೆ ಮುಂಬರುವಂತ ದಿನಗಳಲ್ಲಿ ನೀವು ಅಧಿಕಾರಕ್ಕೆ ಬರ್ಲೇಬೇಕು ಅಂದ್ರೆ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ನೀವು ನಡೆದುಕೊಳ್ಬೇಕು ಅನ್ನೋದು ಸಹ ಮಹಿಳೆಯರ ಜೊ ಮಹಿಳೆಯರ ಒಂದು ಮಾತಾಗಿದೆ. ಒಟ್ಟಾರೆಯಾಗಿ ಈಗಾಗಲೇ ರಾಜ್ಯ ಸರ್ಕಾರ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ. ನಿಮ್ಮ ಒಂದು Gruhalakshmi yojane ಯ ಹಣದಿಂದ ಸಾಕಷ್ಟು ಬಡ ಕುಟುಂಬಗಳ ನಿರ್ವಹಣೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸವೂ ಸಹ, ಒಂದೊತ್ತಿನ ಊಟ ಇಲ್ಲದಂತಹ ಸಾಕಷ್ಟು ಕುಟುಂಬಗಳು ರಾಜ್ಯದಲ್ಲಿ ಇದೆ. ಅಂತಹ ಕುಟುಂಬಗಳಿಗೆ ಸಾಕಷ್ಟು ಸಹಾಯಕವಾಗಲಿದೆ ಅನ್ನೋದು ಸಹ ನಮ್ಮ ಒಂದು ಆಶಯ ಅಂತಾನೆ ಹೇಳ್ಬೋದು. ನೋಡ್ತಾ ಇರಿ ನಮ್ಮ ಒಂದು Digital Astra, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದ.